ಮನೆ ಕಟ್ಟಿಕೊಳ್ಳಿ ಎಂದು ಹೇಳಿ 5 ವರ್ಷ ಗತಿಸಿದ್ರೂ ಈವರೆಗೂ ಅಂಕೋಲಾ ಪಟ್ಟಣದ ವ್ಯಾಪ್ತಿಯಲ್ಲಿ 400ರಷ್ಟು ಮನೆಗಳ ಬಿಲ್ ಪಾವತಿ ಮಾಡುವುದಿರುವಾಗಲೇ ಹೊಸ ಮನೆಗಳಿಗೆ ಕಾಮಗಾರಿ ಆದೇಶ ನೀಡಿ ಜನರನ್ನ ಮರಳು ಮಾಡುತ್ತಿರುವ ಸರ್ಕಾರದ ವ್ಯವಸ್ಥೆಗೆ ಕಾಂಗ್ರೆಸ್ಸಿಗರ ನೇತೃತ್ವದಲ್ಲಿ ಧಿಕ್ಕಾರ ಕೂಗಿ ಪ್ರತಿಭಟನೆ ನಡೆಸಿದ ಘಟನೆ ಶನಿವಾರ ನಡೆದಿದೆ.
5 ವರ್ಷದ ಬಡ್ಡಿ ಸಾಲದವರು ಮನೆ ಬಾಗಿಲಿಗೆ ಬಂದು ಕೊಳ್ಳುವಂತ ಮಾಡಿದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಆಶ್ರಯ ಯೋಜನೆ ಮನೆ ಮಂಜೂರು ಮಾಡಿ ಬಿಲ್ ಮಾಡದ ಸರ್ಕಾರಕ್ಕೆ ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಅಂಕೋಲಾ ಪುರಸಭಾ ಕಾರ್ಯಾಲಯದ ಮುಂದೆ ಪುರಸಭೆಯ ಕಾಂಗ್ರೆಸ್ ಪಕ್ಷದ ಸದಸ್ಯರುಗಳ ಮುಂದಾಳತ್ವದಲ್ಲಿ ನೂರಾರು ಫಲಾನುಭವಿಗಳು ಪ್ರತಿಭಟನೆ ನಡೆಸಿದ್ರು. ಕಳೆದ 5 ವರ್ಷಗಳ ಹಿಂದೆ ತಕ್ಷಣ ಮನೆ ನಿರ್ಮಿಸಿಕೊಳ್ಳಿ, ಮೊದಲು ಮನೆ ನಿರ್ಮಿಸಿಕೊಂಡವರಿಗೆ ಮೊದಲ ಬಿಲ್ ಪಾವತಿಸುತ್ತೇವೆ ಎಂದು ಭರವಸೆ ನೀಡಿದ ಅಧಿಕಾರಿಗಳ ಮಾತು ನಂಬಿ ಇದ್ದ ಮನೆಯನ್ನ ಕೆಡವಿ ಮನೆ ನಿರ್ಮಿಸಿಕೊಂಡೆವು. ಆದ್ರೆ ಮನೆ ನಿರ್ಮಿಸಿಕೊಂಡ ಮೇಲೆ ಹೇಳಿದ ಅಧಿಕಾರಿಗಳು ಎಲ್ಲಿ ನಾಪತ್ತೆಯಾಗಿದ್ದಾರೆ ತಿಳಿಯದಾಗಿದೆ ಎಂದರು.
ತಿಂಗಳಲ್ಲಿ ನಂಗೆ ಬಿಲ್ ಮಾಡ್ಕೊಡ್ತೇನೆ ಅಂದ್ರೆ 10,000 ರೂಪಾಯಿ ನಮ್ಮ ತಾಯಿ ಹತ್ರ ತಗೊಂಡೋದು, ನನ್ನ ಹತ್ರ ತಗೊಂಡೋಗ್ಬಿಟ್ಟಿದೆ.
ಯಾವ ಬಿಲ್ ಅಂತೇಳಿ ಏನಂತೇಳಿ?
ಇದು ಮನೆ ಸ್ಯಾಂಕ್ಷನ್ ಇದು ಬಿಲ್ ಮಾಡ್ಕೊಡ್ತೇನೆ ಅಂತ ಹೇಳ್ತು. ಈ ತಾರ ನೇಂಬರ್ 10,000 ರೂಪಾಯಿ ತಗೊಂಡೋಗಿದ್ದು.
ಹಾ, ನಿಮ್ಗೆ ಯಾರು, ನೀವ್ ಯಾಕೆ ಕೊಟ್ರಿ? ಕೊಡ್ಲಿಕ್ಕೆ ಹೋದ್ರಿ?
ನಾವು ಅಂತ ಹೇಳ್ತು.
ಅಧಿಕಾರಿ ಮಂದಿಗಳು ಯಾರಿದ್ರು? ಅಧಿಕಾರಿ ಮಂದಿಗಳು ಯಾರಿದ್ರು?
ಯಾರಿದ್ರು ನಾನು ಇವತ್ತು ಹೇಳ್ತೇನೆ,
ಅಧಿಕಾರಿ ಮಂದಿಗಳು ಯಾರಿದ್ರು? ಅವಳು ಬಿಟ್ಟು ಮತ್ತೆ ಅಧಿಕಾರಿ ಮಂದಿ ಯಾರಿದ್ರು?
ಅದು ಅದು ಮೇಡಮ್ ತಾರೋದು ಅದು ಮೇಡಮ್,
ಪುರಸಭೆ ಬರ್ಕೊಡಿ ಅವ್ರ ಮೇಲೆ ನಾನು
ಅಲ್ಲ, ಅದು ಬಿಟ್ಟು ಮತ್ತೆ ಬೇರೆ ಯಾರಿದ್ರು?
ಮತ್ತೆ ಯಾರು ಬರಲಿಲ್ಲ.
ಸರ್, ಇಂಥ ಪ್ರಕರಣ ಬಹಳಷ್ಟಾಗಿವೆ.
ಅವ್ರು ಹೇಳಿ
ಈಗ ನಾವು ಬ್ಲೇಮ್ ಮಾಡ್ಲಿಕ್ಕೆ ಅಂದಲ್ಲ, ಈಗ ಅಧಿಕಾರಿ ಮಂದಿಗಳಿದ್ದಾರ ಆಗ್ಬೋದು, ಮೆಂಬರ್ ಮಂದಿ ಆಗ್ಬೋದು,
ನಾವು ಸಾಲ ತಂದು ಒಂದು ತಿಂಗಳಲ್ಲಿ ಬಿಲ್
ನೋಡ್ರಿ.
ಅವ್ರ ಹತ್ರ ಬೆನಿಫಿಷರಿಯಿಂದ ದುಡ್ಡು
ಮಾಡ್ಕೊಡ್ತೇನೆ ಅಂತ ಹೇಳ್ತು ತಾರ.
ದಯವಿಟ್ಟು
ಕಿತ್ಕೊ.
ಅವ್ರು ಮತ್ತೆ ಏನಂತಾರ
ಬರ್ಕೊಡಿ,
ಸರ? ಸರ ನಮಗೆ ಇವರು ದೇವ್ರಂತ ಮನ್ಸರು, ಮತ್ತೆ ಅದೇನಿಲ್ಲ, ನಮ್ಗೆ 10,000 ರೂಪಾಯಿ ಕೊಡದಂತೂ ನಮ್ಮ GPS ಮಾಡೋದಿಲ್ಲ ಅಂತ ಹೇಳ್ತಿರೋದು ಯಾರು ಮೇಡಮ್.
ನೀವು ನೋಡ್ರಿ, ಎಲ್ಲದೂ ಹೋಗಿದೆ. 180 ಮಂದಿ ಮನೆ ಇನ್ನು ಕಟ್ಕೊಳ್ಳಿಲ್ಲ, ಬೇಡ ಅಂತಾನೆ ಹೇಳಿದ್ದಾರೆ. ಅದು ಏನ್ ಮಾಡೋದು ಹೇಳಿ? ಹೇಳಿದ್ದಾರೆ. ಸರ್ಕಾರ ನೌಕರಿಗೆ 1 ರೂಪಾಯಿ ಯಾರು ಕೊಡ್ಲಿಕ್ಕೆ ಹೋಗ್ಬೇಡ್ರಿ, ಲಂಚ ಯಾರು ಕೊಡ್ಲಿಕ್ಕೆ ಹೋಗ್ಬೇಡಿ. ನಮ್ಗೆ ನಮ್ದೇ ಆದ ಒಂದು ಸರ್ಕಾರದ ವೇತನ ಮಾಡ್ತಾರೆ. ದಯವಿಟ್ಟು ಯಾರು ಕೊಡಬೇಡಿ, ಯಾರು ಕೊಡಬೇಡಿ. ನಿಮ್ ಡಾಕ್ಯುಮೆಂಟ್ ಸರಿ ಕೊಡಿ, ನಾವು ಇನ್ ಟೈಮ್ ಅಲ್ಲಿ ನಾವು ಕೆಲಸ ಮಾಡ್ಕೊಡ್ತೇವೆ. ದಯವಿಟ್ಟು ಯಾರಿಗೂ 1 ರೂಪಾಯಿ ಕೊಡಬೇಡಿ.
ಪುರಸಭೆ ಸದಸ್ಯ ಕಾರ್ತಿಕ್ ನಾಯ್ಕ್ ಮಾತನಾಡಿ, ಕಳೆದ 5 ವರ್ಷಗಳಿಂದ ಮನೆಯನ್ನ ನೀಡುತ್ತಾ ಬಂದಿರುವ ಸರ್ಕಾರ ಮೊದಲು ಮನೆ ನೀಡಿದವರಿಗೆ ಮೊದಲು ಬಿಲ್ ಪಾವತಿಸಬೇಕು. ಆದರೆ 400ಕ್ಕಿಂತ ಹೆಚ್ಚು ಫಲಾನುಭವಿಗಳು ಮನೆ ನಿರ್ಮಿಸಿಕೊಂಡು ಸಂಕಷ್ಟದಲ್ಲಿರುವಾಗಲೇ ಹೊಸ ಮನೆಗಳಿಗೆ ಕಾಮಗಾರಿ ಆದೇಶ ನೀಡಿದ್ದಾರೆ ಎಂದರು. ಪುರಸಭಾ ಮಾಜಿ ಉಪಾಧ್ಯಕ್ಷ ಹಾಲಿ ಸದಸ್ಯ ಮಂಜುನಾಥ್ ನಾಯ್ಕ್ ಮಾತನಾಡಿ, ಇದ್ದ ಸೂರು ಕೆಡವಿ ಸರ್ಕಾರವನ್ನೇ ನಂಬಿರುವ ವಸತಿ ಫಲಾನುಭವಿಗಳಿಗೆ ಫೆಬ್ರವರಿ 10ರ ಒಳಗೆ ಇವರ ಮನೆ ಬಿಲ್ ಪಾವತಿಸದಿದ್ರೆ ಪುರಸಭೆ ಕಾರ್ಯಾಲಯದಲ್ಲಿ ಪ್ರತಿ ಫಲಾನುಭವಿಗೂ ಉಳಿಯಲು ವ್ಯವಸ್ಥೆಯನ್ನ ಕಲ್ಪಿಸಬೇಕಾಗುತ್ತದೆ ಎಂದರು. ಪುರಸಭಾ ಸದಸ್ಯ ಪ್ರಕಾಶ್ ಗೌಡ ಮಾತನಾಡಿ, ಅಧಿಕಾರಿಗಳು ಈ ವಿಚಾರವಾಗಿ ಸಮರ್ಪಕ ಉತ್ತರ ನೀಡಿ, ಇಲ್ಲದಿದ್ರೆ ಇಲ್ಲಿಂದ ಕದಲುವುದಿಲ್ಲ ಎಂದು ಫಲಾನುಭವಿಗಳೊಂದಿಗೆ ಬಿಸಿಲಲ್ಲಿ ಕುಳಿತರು. ಪುರಸಭಾ ಸದಸ್ಯ ಜಯಪ್ರಕಾಶ್ ನಾಯ್ಕ್ ಮಾತನಾಡಿ, ಜಿಲ್ಲಾಧಿಕಾರಿಗಳು ಇಲ್ಲಿಗೆ ಬಂದು ಜನರ ಬವಣೆಯನ್ನ ಆಲಿಸಲಿ, ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಮಾಡಿ ಈ ಹಿಂದಿನ ಅಧಿಕಾರಿಗಳು ಸಿಬ್ಬಂದಿಗಳು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದು ಫಲಾನುಭವಿಗಳೇ ಇದಕ್ಕೆ ಸಾಕ್ಷಿ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ಪುರಸಭಾ ಮುಖ್ಯಾಧಿಕಾರಿ ಎನ್ಎಂ ಮೇಸ್ತಾ ಮಾತನಾಡಿ, ಮೊದಲು ಪುರಸಭಾ ಕಾರ್ಯಾಲಯದಿಂದ ಮನೆಗಳ ಬಿಲ್ ಪಾವತಿಸುತ್ತಿದ್ದೆವು, ಆದರೆ ಈಗ ವಸತಿ ನಿಗಮದಿಂದ ಬಿಲ್ ಪಾವತಿಯಾಗಬೇಕು. ನಾನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ಈ ವಿಚಾರ ತರುತ್ತೇನೆ. ಈಗಾಗಲೇ 2 ಬಾರಿ ನಿಗಮಕ್ಕೂ ಪತ್ರ ಬರೆದಿದ್ದೇನೆ. 1 ತಿಂಗಳಲ್ಲಿ ಬಿಲ್ ಪಾವತಿಯಾಗಬಹುದು. ಶಾಸಕರು, ಉಸ್ತುವಾರಿ ಸಚಿವರು ಚರ್ಚೆ ನಡೆಸಿದ್ದಾರೆ ಎಂದರು. ಪುರಸಭಾ ಸದಸ್ಯರಾದ ಜೈರಾಬಿ ಬೆಂಗ್ರೆ, ನಿರ್ಮಲಾ ಹುಲ್ಸ್ವಾರ, ಸವಿತಾ ನಾಯ್ಕ್, ಮಂಗೇಶ್ ಆಗೇರ, ಅಶೋಕ್ ಶೆಡ್ಗೇರಿ, ಶಬ್ಬೀರ್ ಶೇಖ್, ಮಾಜಿ ಸದಸ್ಯೆ ಸೀಮಾ ಬಂಟ, ವಿಜು ಪೀಟರ್ ಪಿಳ್ಳೆ, ಮಂಜುನಾಥ್ ನಾಯ್ಕ್ ಸೇರಿದಂತೆ ನೂರಾರು ಮಂದಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡ್ರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ಸುಭಾಷ್ ಕಾರೇಬೈಲ್, ಅಂಕೋಲಾ.
ಅತ್ಯುತ್ತಮ ಶಾಸಕ ಎಂಬ ಪ್ರಶಸ್ತಿಗೆ ಭಾಜನರಾದ ಶಾಸಕ ಆರ್.ವಿ. ದೇಶಪಾಂಡೆಯವರನ್ನ ದಾಂಡೇಲಿಯ ಜೈನ್ ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ತಮ್ಮ ಸನ್ಮಾನ ಸ್ವೀಕರಿಸಿದ ಆರ್.ವಿ. ದೇಶಪಾಂಡೆಯವರು ಸಂತಸವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ದಾಂಡೇಲಿ ಜೈನ ಸಮಾಜ ಸೇವಾ ಟ್ರಸ್ಟಿನ ಪದಾಧಿಕಾರಿಗಳಾದ ಸಂದೇಶ್ ಎಸ್ ಜೈನ್, ಮಹಾವೀರ ಬಂಡಿ, ಅಭಯ್ ಎಸ್ ಸದಲಗಿ, ಶ್ರೀಕಾಂತ್ ದೇವಕಿ, ಶಾಂತಿನಾಥ ಟೋಪಣ್ಣವರ್, ರುದ್ರಪ್ಪ ಗಂದಿವಾಡ, ಮಹಾವೀರ ಟೋಪಣ್ಣವರ್, ಸಂತೋಷ್ ಜೈನ್, ಸುಯೋಗ್ ಎಸ್ ಜೈನ್ ಮೊದಲಾದವರು ಉಪಸ್ಥಿತರಿದ್ದರು.
ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿಯ ಕಡೆ ಕಾರ್ಯಕ್ರಮ ದಾಂಡೇಲಿ ತಾಲೂಕಿನ ಬೊಮ್ಮನಹಳ್ಳಿಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ ನೇತೃತ್ವದಲ್ಲಿ ನಡೆಯಿತು.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ವಿಠ್ಠಲ್ ಮಿರಾಶಿ, ಸದಸ್ಯರಾದ ಶ್ರೀಮತಿ ಅಮೀನಾ ಇಮ್ರಾನ್, ಕ್ಲೆಮೆಂಟ್ ಬೊಮ್ಮಿ, ಶ್ರೀಮತಿ ಮಿರಾಶಿ ಹಾಗೂ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್ ಹಾಲಮ್ಮನವರ್ ವೇದಿಕೆಯಲ್ಲಿದ್ದರು. ವಲಯ ಅರಣ್ಯಾಧಿಕಾರಿ ಸಿಜಿ ನಾಯ್ಕ್, ರಜಿಯಾ ಪಿಂಜಾರಿ, ಅಬಕಾರಿ ಉಪನಿರೀಕ್ಷಕಿ ಜೋಗ್ಲೇಕರ್, ಪಂಚಾಯತ್ ರಾಜ್ ಇಲಾಖೆಯ ಶಿವರಾಯ್, ಶಿಕ್ಷಣ ಇಲಾಖೆಯ ರಮೇಶ್ ಪಾಟೀಲ್, ಲೋಕೋಪಯೋಗಿ ಇಲಾಖೆಯ ಲಕ್ಷ್ಮಣ್, ವೈದ್ಯಾಧಿಕಾರಿ ಶ್ರವಣ್, ಹೆಸ್ಕಾಂ ಇಲಾಖೆಯ ರಾಜು ರಾಠೋಡ್, ಕೃಷಿ ಇಲಾಖೆ ಹಾಗೂ ಇತರ ಇಲಾಖೆ ಅಧಿಕಾರಿ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸಂತೋಷ್ ರಾಠೋಡ್, ಕಂದಾಯ ನಿರೀಕ್ಷಕ ರಾಘವೇಂದ್ರ ಪಾಟೀಲ್, ಆಹಾರ ನಿರೀಕ್ಷಕ ಗೋಪಿ ಚೌಹಾಣ್, ರುದ್ರಮ್ಮ, ಶಕು, ಶ್ರೀಕಾಂತ್, ಫ್ರಾನ್ಸಿಸ್ ಮೊದಲಾದವರು ಸಹಕರಿಸಿದ್ರು. ರವಿ ಕಮ್ಮಾರ್ ಸ್ವಾಗತಿಸಿದ್ರು. ಇಮ್ರಾನ್ ಕೆಎಂ ನಿರೂಪಿಸಿದ್ರು. ಕಾರ್ಯಕ್ರಮದಲ್ಲಿ ಕಂದಾಯ ಇಲಾಖೆಯ 5, ಪಂಚಾಯತ್ ರಾಜ್ ಇಲಾಖೆಯ 8, ಅರಣ್ಯ ಇಲಾಖೆಯ 4, ಲೋಕೋಪಯೋಗಿ ಇಲಾಖೆಯ 2 ಹಾಗೂ ಹೆಸ್ಕಾಂ, ಆರೋಗ್ಯ, ಶಿಕ್ಷಣ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ತಲಾ ಒಂದೊಂದು ಅರ್ಜಿಗಳು ಸೇರಿದಂತೆ ಒಟ್ಟು 23 ಅರ್ಜಿಗಳನ್ನು ಸ್ವೀಕರಿಸಲಾಯಿತು. ತಹಶೀಲ್ದಾರ್ ಶೈಲೇಶ್ ಪರಮಾನಂದ ಕೆಲವೊಂದಕ್ಕೆ ಸ್ಥಳದಲ್ಲೇ ಪರಿಹಾರವನ್ನ ಸೂಚಿಸಿದ್ರು.
ಕಟ್ಟಡ ನಿರ್ಮಾಣ ಕಾಮಗಾರಿಯ ಕಾರ್ಮಿಕರಿಗಾಗಿ ಒಂದು ದಿನದ ಕೌಶಲ್ಯಾಭಿವೃದ್ಧಿ ಕಾರ್ಯಾಗಾರವನ್ನು ಕ್ರೈಡೆ ಕಾರವಾರ, ರೋಟರಿ ಕ್ಲಬ್ ಕಾರವಾರ ಪಶ್ಚಿಮ, ಕೌಶಲ್ಯ ಅಭಿವೃದ್ಧಿ ಇಲಾಖೆ, ಎಂಟರ್ಪ್ರೈನರ್ ಆ್ಯಂಡ್ ಲೈವ್ಲಿಹುಡ್ ವತಿಯಿಂದ ಜಂಟಿಯಾಗಿ ಆಯೋಜಿಸಲಾಗಿದೆ ಎಂದು ಕ್ರೈಡೈ ಕಾರವಾರದ ಅಧ್ಯಕ್ಷ ಕೃಷ್ಣಾನಂದ್ ಬಾಂದೇಕರ್ ತಿಳಿಸಿದರು. ಶನಿವಾರ ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಜನವರಿ 23ರಂದು ಇಲ್ಲಿನ ಜಿಲ್ಲಾ ರಂಗಮಂದಿರದಲ್ಲಿ ಬೆಳಿಗ್ಗೆ 11ರಿಂದ ಸಂಜೆ 4 ಗಂಟೆಯವರೆಗೆ ಕಾರ್ಮಿಕರಿಗಾಗಿ ಕೌಶಲ್ಯಾಭಿವೃದ್ಧಿ ಕಾರ್ಯಾಗಾರ ಆಯೋಜಿಸಲಾಗಿದೆ. ಈ ಕಾರ್ಯಾಗಾರವನ್ನ ಜಿಲ್ಲಾ ಕೌಶಲ್ಯಾಭಿವೃದ್ಧಿ ಅಧಿಕಾರಿ ಸೋಮಶೇಖರ್ ಮೇಸ್ತಾ ಉದ್ಘಾಟಿಸಲಿದ್ದಾರೆ. ಕ್ರೈಡೈ ಕರ್ನಾಟಕದ ಆಯ್ಕೆಯಾದ ಅಧ್ಯಕ್ಷ ಪ್ರದೀಪ್ ರಾಯ್ಕರ್ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ. ನಾಗೇಶ್ ವರ್ಣೇಕರ್, ಗುರುದತ್ತ ಭಂಟ, ರೋಷನ್ ರೇವಣ್ಕರ್, ಮೆಲಿಟೋ ಫುಡ್ತಾದೋ, ಎನ್ವಿ ಮಹೇಶ್, ಆನಂದು ಗೌಡ, ಪಲ್ಲವಿ ಡಿಸೋಜಾ ಸಂಪನ್ಮೂಲ ವ್ಯಕ್ತಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ ಎಂದರು. ಈ ಕಾರ್ಯಾಗಾರದಲ್ಲಿ ಕಾರವಾರದಿಂದ ಸುಮಾರು 200 ಕಾರ್ಮಿಕರು ಪಾಲ್ಗೊಳ್ಳಲಿದ್ದಾರೆ. RCC work labour contractor association, Goundi ಕಟ್ಟಡ ಕಾರ್ಮಿಕರ ಸಂಘ, ಎಲೆಕ್ಟ್ರಿಕಲ್ ಅಂಡ್ ಪ್ಲಂಬಿಂಗ್ ಯೂನಿಯನ್ನವರ ಸಹಕಾರದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ ಎಂದರು.
ಕ್ರೆಡೈ ಕಾರವಾರ, ರೋಟರಿ ಕ್ಲಬ್ ಪಶ್ಚಿಮ ಹಾಗೂ ಸ್ಕಿಲ್ ಡೆವಲಪ್ಮೆಂಟ್ ಆಫೀಸ್ ಕಾರವಾರ, ಇವರು ಮೂರು ಜನ ಸೇರಿ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಒಂದನ್ನು ಹಮ್ಮಿಕೊಂಡಿದ್ದೇವೆ. ಅದು ಕನ್ಸ್ಟ್ರಕ್ಷನ್ ಲೇಬರ್ಗೋಸ್ಕರ. ಕನ್ಸ್ಟ್ರಕ್ಷನ್ ಲೇಬರ್ ಅಂದರೆ ಸೆಂಟ್ರಿಂಗ್ ಮಾಡೋರು, ಗೌಂಡಿ ಕೆಲಸ ಮಾಡೋರು, ಪ್ಲಂಬರು, ಎಲೆಕ್ಟ್ರಿಕಲ್, ಇವರಿಗೆಲ್ಲ ಒಂದು ದಿನದ ವರ್ಕ್ಶಾಪನ್ನು ಹಾಕ್ಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ಸೋಮಶೇಖರ್ ಮೇಸ್ತಾನ್, ಇವರು ಡಿಸ್ಟ್ರಿಕ್ಟ್ ಸ್ಕಿಲ್ ಡೆವಲಪ್ಮೆಂಟ್ ಆಫೀಸರು, ಇವರು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೂ ಪ್ರದೀಪ್ ರಾಯ್ಕರ್, ನಮ್ಮ ನಿಯೋಜಿತ ಕ್ರೆಡೈ ಕರ್ನಾಟಕ ಇದರ ನಿಯೋಜಿತ ಅಧ್ಯಕ್ಷರು, ಇವರು ಈ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ.
ಬಿಲ್ಡರ್ ಆನಂದು ನಾಯ್ಕ್ ಮಾತನಾಡಿ, ಶಾಲಾ ಕಾಲೇಜುಗಳಲ್ಲಿ ಕೌಶಲ್ಯಗಳನ್ನ ಕಲಿತಿರುವುದಿಲ್ಲ. ಇಂತಹ ಕಾರ್ಮಿಕರಿಗೆ ಥಿಯರಿ ಜ್ಞಾನವನ್ನ ಈ ಕಾರ್ಯದಲ್ಲಿ ನೀಡಲಾಗುತ್ತದೆ. ಸುರಕ್ಷತೆ, ಗುಣಮಟ್ಟದ ಬಗ್ಗೆ ಕೂಡ ಮಾಹಿತಿಯನ್ನ ನೀಡಲಾಗುತ್ತದೆ. ನಗರದ ಅಭಿವೃದ್ಧಿಗೆ ಕಟ್ಟಡ ನಿರ್ಮಾಣದ ಮೂಲಕ ಕೊಡುಗೆಯನ್ನ ನೀಡುತ್ತಿದ್ದೇವೆ. ಆದರೆ ನಮಗೆ ಕೆಲವರಿಂದ ತೊಂದರೆ ಆಗುತ್ತಿದೆ. ಮರಳು, ಜಲ್ಲಿ ಸಿಗದೆಯೂ ತೊಂದರೆ ಆಗುತ್ತಿದೆ ಎಂದರು.
ಎಂಪ್ಲಾಯ್ಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಮತ್ತೆ ನೆಕ್ಸ್ಟ್ ಒಂದಂದ್ರೆ ಮನೆ ಕೊಡ್ತಾ ಇದ್ದಾರೆ. ನಾವು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ನಾವು ಜನರಿಗೆ ಯಾವ ಅವಶ್ಯಕತೆ. ಆದರೂ ನಾವು ಇಷ್ಟು ಸಫರ್ ಆಗ್ತಾ ರೂಲ್ಸ್ ಎಲ್ಲ ಫಾಲೋ ಮಾಡಿ, ಆದರೂ ನಮಗೆ ಸ್ವಲ್ಪ ತ್ರಾಸ ಆಗ್ತಾ ಇದೆ ಇಲ್ಲಿ. ಕೆಲವರು ಸುಮ್ಮನೆ ಕೆಲವರು ನಾವು ಕೆಲಸ ಮಾಡ್ತಾರೆ, ಆದರೂ ನಮ್ಗೆ ಸ್ವಲ್ಪ ಕೆಲವರು ಇಲ್ಲಿ ಇದ್ದಾರೆ. ಅದರ ಸಲುವಾಗಿ ನಮಗೆ ಅದು ಅವ್ರಿಗೆ ನಾವು ಇದು ಮಾಡಿ ಫಾಲೋ ಮಾಡಬೇಕು, ಯಾ ನಾವು ಕೆಲಸದಲ್ಲಿ ಇದು ಕೊಡಬೇಕು, ಅದು ಸ್ವಲ್ಪ ನಮ್ಗೆ ತ್ರಾಸ ಆಗುತ್ತೆ. ಆದರೂ ನಾವು ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಮನೆ ಕೊಡುವುದು ಜನರಿಗೆ.
ಕ್ರೈಡೆ ಮತ್ತು ರೋಟರಿ ಕ್ಲಬ್ ಕಾರವಾರ ಪಶ್ಚಿಮದ ರಾಜು ಪಾಟೀಲ್, ಜಿತೇಂದ್ರ ತನ್ನಾ, ಗಣೇಶ್ ಭೂಮಕರ್, ಗೌಂಡಿ ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷ ರಮೇಶ್ ವಡ್ಡರ್, ಪರಶುರಾಮ್ ಉಪಸ್ಥಿತರಿದ್ದರು.
VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620.